ಹಿಂದೆ ಒಂದು ಹೇಳ್ತೀನಿ, ಬಟ್ ಭಾರಿ ಆಗಿ ಹೇಳ್ತೀನಿ. ಅಣ್ಣ, ಊಟ ಚೆನ್ನಾಗಿ ಬರ್ಬೇಕು ಅಂತ ಹಾಕ್ತಾರೆ ತುಪ್ಪ, ಊಟ ಚೆನ್ನಾಗಿ ಬರ್ಬೇಕು ಅಂತ ಹಾಕ್ತಾರೆ ತುಪ್ಪ. ಆದ್ರೆ ಯಾವತ್ತಿದ್ರು ಸೂಪರ್ ನಮ್ಮ ಅಣ್ಣ ಮಧು ಬಂಗಾರಪ್ಪ. ನಾನು ಈ ನಡುವೆ ಹಾಕ್ಬಿಟ್ಟಿದೀನಿ ದಪ್ಪ, ನಾನು ಈ ನಡುವೆ ಹಾಕ್ಬಿಟ್ಟಿದೀನಿ ದಪ್ಪ. ಆದ್ರೆ ಯಾರೇ ಬಂದು ಪ್ರೀತಿ ಹಂಚ್ತಾನೆ ಇರ್ತಾರೆ, ಅವರೇ ನಮ್ಮ ಅಣ್ಣ ಮಧು ಬಂಗಾರಪ್ಪ. ಅಣ್ಣ, ಊಟ ಚೆನ್ನಾಗಿ ಬರ್ಬೇಕು ಅಂತ ಹಾಕ್ತಾರೆ ತುಪ್ಪ, ಊಟ ಚೆನ್ನಾಗಿ ಬರ್ಬೇಕು ಅಂತ ಹಾಕ್ತಾರೆ ತುಪ್ಪ. ಆದ್ರೆ ಯಾವತ್ತಿದ್ರು ಸೂಪರ್ ನಮ್ಮ ಅಣ್ಣ ಮಧು ಬಂಗಾರಪ್ಪ. ನಾನು ಈ ನಡುವೆ ಹಾಕ್ಬಿಟ್ಟಿದೀನಿ ದಪ್ಪ, ನಾನು ಈ ನಡುವೆ ಹಾಕ್ಬಿಟ್ಟಿದೀನಿ ದಪ್ಪ. ಆದ್ರೆ ಯಾರೇ ಬಂದು ಪ್ರೀತಿ ಹಂಚ್ತಾನೆ ಇರ್ತಾರೆ, ಅವರೇ ನಮ್ಮ ಅಣ್ಣ ಮಧು ಬಂಗಾರಪ್ಪ.